ನವಜಾತ ಶಿಶುಗಳಲ್ಲಿ ಕಾಮಾಲೆ ಅಂತಂದ್ರೆ ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ ಜಾಂಡಿಸ್. ನಾವು ಜಾಂಡಿಸ್ ಅಂತ ಹೇಳ್ತೀವಿ ಇಂಗ್ಲಿಷ್ ಅಲ್ಲಿ, Kannada ದಲ್ಲಿ ಕಾಮಾಲೆ ಅಥವಾ ಹಳದಿ ಬಣ್ಣ. ಇದು ಏಂತಕ್ಕಾಗುತ್ತೆ? ಎಲ್ಲರಿಗೂ ಸಹ ಬಿಲಿರುಬಿನ್ ಅನ್ನುವ ಒಂದು ಕಣ ಮೈಯಲ್ಲಿರುತ್ತೆ. ನಮಗೆ ನಿಮಗೆ ಎಲ್ಲರಿಗೂ ಇರುತ್ತೆ, ನಾರ್ಮಲ್ ಲೆವೆಲ್ ಅಲ್ಲಿ ಇರುತ್ತೆ. ನಮ್ಮ ಲಿವರ್ ಅಂತ ಏನ್ ಹೇಳ್ತೀವಿ, ಯಕೃತ್, ಇದನ್ನ ಮೈಯಿಂದ ಆಚೆ ಆಗುವ ಕೆಲಸವನ್ನು ಮಾಡುತ್ತೆ. ಚಿಕ್ಕ ಮಕ್ಕಳಲ್ಲಿ, ಈಗ ತಾನೇ ಹುಟ್ಟಿರೋ ಮಕ್ಕಳಲ್ಲಿ ಲಿವರ್ ಅಷ್ಟಾಗಿ ಬೆಳವಣಿಗೆ ಆಗಿರೋದಿಲ್ಲ, ಮೆಚ್ಯೂರ್ ಆಗಿರೋದಿಲ್ಲ. ಅದಕ್ಕೋಸ್ಕರ ಈ ಬಿಲಿರುಬಿನ್ ಮೈಯಲ್ಲೇ ಅಂದ್ರೆ ರಕ್ತದಲ್ಲಿನೇ ಉಳ್ಕೊಳ್ಳುತ್ತೆ. ಇದು ನಮಗೆ ಹಳದಿಯಾಗಿ ಕಾಣುತ್ತೆ. ಇದನ್ನ ನಾವು ಕಾಮಾಲೆ ಅಥವಾ ಜಾಂಡಿಸ್ ಅಂತ ಹೇಳ್ತೀವಿ. ಜಾಂಡಿಸ್ ಮುಖ್ಯವಾಗಿ ಮಗು ಯಾವಾಗ ಹುಟ್ಟಿದೆ ಅನ್ನೋದರ ಮೇಲೆ ಡಿಪೆಂಡ್ ಆಗುತ್ತೆ. ಅಂದ್ರೆ 9 ತಿಂಗಳು ಪೂರ್ತಿಯಾಗಿ ಹುಟ್ಟಿರೋ ಮಕ್ಕಳಲ್ಲಿ ಅಪ್ರಾಕ್ಸಿಮೇಟ್ಲಿ ಒಂದು 60% ಅಷ್ಟು ಮಕ್ಕಳಲ್ಲಿ, 50ರಿಂದ 60% ಮಕ್ಕಳಲ್ಲಿ ಇರೋ ಸಾಧ್ಯತೆ ಇದೆ. ಅಂದ್ರೆ ಇಬ್ರು ಮಕ್ಕಳಲ್ಲಿ ಒಂದು ಮಗುವಿಗೆ ಜಾಂಡಿಸ್ ಬರೋ ಸಾಧ್ಯತೆ ಇರುತ್ತೆ. ಬಟ್ ಅದೇನೆ ಈ ಮಗು 9 ತಿಂಗಳಿಗಿಂತ ಮುಂಚೆ ಹುಟ್ಟಿದ್ರೆ ನಾವು ಪ್ರೀ ಟರ್ಮ್ ಅಂತ ಹೇಳ್ತೀವಿ. ಇಂಥ ಮಕ್ಕಳಲ್ಲಿ ಆಲ್ಮೋಸ್ಟ್ 80% ವರೆಗೂ ಜಾಂಡಿಸ್ ಬರೋ ಸಾಧ್ಯತೆ ಇರುತ್ತೆ. ತಂದೆ ತಾಯಿ ಅಥವಾ ರಿಲೇಟಿವ್ಸ್ ಆಗ್ಲಿ ಮಗುವಿಗೆ ಹೇಗೆ ಜಾಂಡಿಸ್ ಆಗಿದೆ ಅಂತ ಗೊತ್ತಾಗ್ಲಿಕ್ಕೆ ಒಂದು ಶುರುವಾಗೋದು ಕಣ್ಣಿಂದ. ಕಣ್ಣು ಸ್ವಲ್ಪ ಹಳದಿಯಾಗಿ ಕಾಣುತ್ತೆ. ಅಲ್ಲಿಂದ ಶುರುವಾದ ನಂತರ ಪೂರ್ತಿ ಮೈಯಲ್ಲಿ ಅದು ಹರಡುತ್ತೆ. ಅಂದ್ರೆ ಚರ್ಮದ ಮೇಲೆ ಮಗುನ ನೋಡ್ಲಿಕ್ಕೆ ಸ್ವಲ್ಪ ಹಳದಿ ಅಂತ ಅನ್ಸುತ್ತೆ. ಮುಖ್ಯವಾಗಿ ನೀವು ಪಾದ ಮತ್ತು ಹಸ್ತ ಇದೆರಡನ್ನ ಚೆಕ್ ಮಾಡ್ಬೇಕಾಗುತ್ತೆ. ಇದರಲ್ಲಿ ಹಳದಿ ಆಗಿದೆ ಅಂದ್ರೆ ನೀವು ಇಮಿಡಿಯೇಟ್ ಆಗಿ ಮಗುವನ್ನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬೇಕು. ಜಾಂಡಿಸ್ ಇವಾಗ ಎರಡು ವಿಧದಲ್ಲಿ ಇದೆ. ಒಂದು ದೇಹಜ ಅಂದ್ರೆ ನಾರ್ಮಲ್ ಅಥವಾ ಫಿಸಿಯೋಲಾಜಿಕಲ್, ಅಂದ್ರೆ ಇದು ಹಾಗೆ ಆಗುತ್ತೆ ಆ ಅರ್ಥದಲ್ಲಿ. ಇನ್ನೊಂದು ರೋಗಜ ಅಂದ್ರೆ ನಾವು ಪ್ಯಾಥೊಲಾಜಿಕಲ್ ಅಂತ ಹೇಳ್ತೀವಿ, ಯಾವುದೋ ರೋಗದಿಂದ ಯಾವುದೋ ಕಾರಣದಿಂದ ಇದಾಗಿದೆ ಅಂತ ಅರ್ಥ. ನಮಗೆ ದೇಹಜ ಅಂದ್ರೆ ಫಸ್ಟ್ ನಾರ್ಮಲ್ ಅದನ್ನು ಕಲಿಯೋಣ. ಮಗು ಹುಟ್ಟಿ 24 ಗಂಟೆ ಆದ್ಮೇಲೆ ಯಾವ ಜಾಂಡಿಸ್ ಶುರುವಾಗುತ್ತೋ ಅದು ದೇಹಜ. ಶುರುವಾದ ಮೇಲೆ ಹೆಚ್ಚು ಅಂದ್ರೆ ಮ್ಯಾಕ್ಸಿಮಮ್ ಅಂದ್ರೆ 2 ವಾರದವರೆಗೂ ಇರುತ್ತೆ. ಅಂದ್ರೆ 2 ವಾರದ ಒಳಗಡೆ ಸರಿ ಹೋಗ್ಬಿಡುತ್ತೆ. ಇದು ದೇಹಜ. ಇದೆರಡು ಗೊತ್ತಾದ್ಮೇಲೆ ನಾವು ಬಾಕಿ ಏನಿದೆಯೋ ಅದನ್ನ ರೋಗಜ ಅಂತ ಅನ್ಕೊಳ್ಬೋದು. ಅಂದ್ರೆ ಏನರ್ಥ, ಹುಟ್ಟಿದ ತಕ್ಷಣನೇ ಅಥವಾ ಹುಟ್ಟಿದ 24 ಗಂಟೆಗಳ ಒಳಗಡೆನೆ ಮಗುವಿಗೆ ಜಾಂಡಿಸ್ ಶುರುವಾದ್ರೆ ರೋಗಜ. ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಕಮ್ಮಿ ಆಗದೇನೆ 2 ವಾರದವರೆಗೂ ಇದ್ದು 2 ವಾರದ ನಂತರನೂ ಕಂಟಿನ್ಯೂ ಆದ್ರೆ, ಮುಂದುವರೆದರೆ ಅದು ರೋಗಜ. ಅದರ ಜೊತೆಗೆ ನಾನು ಪಾದ ಮತ್ತು ಹಸ್ತ ಅಂತ ಹೇಳಿದ್ನಲ್ಲ, ಅದರಲ್ಲಿ ನಿಮಗೆ ಹಳದಿ ಬಣ್ಣ ಕಾಣಿಸಿದ್ರೆ ರೋಗಜ. ಮಗುವಿನ ಮಲ, ಪಾಟಿ, ಲೆಟ್ರಿನ್ ಏನ್ ಹೇಳ್ತೀವೋ ಅದು ಅಕಸ್ಮಾತ್ ಬಿಳಿ ಅಥವಾ ಕ್ರೀಮ್ ಕಲರ್, ಹೆಚ್ಚು ಕಮ್ಮಿ ನಾವು ಹೇಳೋದೇ ಅಂದ್ರೆ ಗೋಡೆ ಸುಣ್ಣದ ಬಣ್ಣ, ಈ ಬಣ್ಣದಲ್ಲಿ ಏನಾದ್ರೂ ಇದ್ರೆ ರೋಗಜ.
ಮಗುವಿನ ಯೂರಿನ್ ಏನಿದೆಯೋ, ಮೂತ್ರ, ಅದು ಬಹಳಷ್ಟು ತುಂಬಾನೇ ಜಾಸ್ತಿ ಹಳದಿಯಾಗಿ ಅದರಿಂದಾಗಿ ನೀವು ಹಾಕಿರೋ ಡೈಪರ್ ಸಹ ಹಳದಿ ಆಗ್ತಿದೆ ಅಂತಂದ್ರೆ ಅದು ರೋಗಜ. ನಾವು ಇಮಿಡಿಯೇಟ್ ಆಗಿ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬೇಕಾಗುತ್ತೆ. ಇದರ ಜೊತೆಗೆ ಕೆಲವೊಂದು ಬ್ಲಡ್ ಟೆಸ್ಟ್ಗಳು, ನಾವು ಎಷ್ಟು ಬಿಲಿರುಬಿನ್ ಇದೆ ಅಂತ ನೋಡ್ಲಿಕ್ಕೆ ಮಗುವಿನಲ್ಲಿ ಬ್ಲಡ್ ಟೆಸ್ಟ್, ರಕ್ತ ಪರೀಕ್ಷೆ ಮಾಡಿದಾಗ ಒಂದು ಲೆವೆಲ್ಗಿಂತ ತುಂಬಾ ಜಾಸ್ತಿ ಇದ್ರೆ ಅದು ಸಹ ರೋಗಜ. ಕೆಲವೊಮ್ಮೆ ತಾಯಿ ಮತ್ತೆ ಮಗುವಿನ ಬ್ಲಡ್ ಗ್ರೂಪ್ ಏನಿದೆಯೋ ಅದೆರಡೂ ಒಂದೇ ಇಲ್ಲ, ಮ್ಯಾಚ್ ಆಗ್ತಿಲ್ಲ ಅಂತಂದ್ರೂ ಸಹ ರೋಗಜ ಜಾಂಡಿಸ್ ಬರೋ ಸಾಧ್ಯತೆ ಇನ್ನೂ ಹೆಚ್ಚಾಗಿರುತ್ತೆ. ಸೊ ಎಲ್ಲಾ ಕಾರಣಗಳನ್ನು ನಾವು ರೋಗಜ ಜಾಂಡಿಸ್ ಅಂತ ಹೇಳ್ತೀವಿ. ಈಗ ನಾನು ಇಲ್ಲಿವರೆಗೂ ಹೇಳಿರುವ ರೋಗಜ ಜಾಂಡಿಸ್ಗಳನ್ನೆಲ್ಲ ನೆನ್ಪಿಟ್ಕೊಳ್ಬೇಕು. ಅದೆಲ್ಲಾನು ಗಂಭೀರ ಜಾಂಡಿಸ್ ಡೆಫಿನೆಟ್ಲಿ. ಸೊ ಅದರಲ್ಲಿ ಏನೇ ಆದ್ರೂ ಸಹ ಅದು ರೋಗಜ, ಇಮಿಡಿಯೇಟ್ ಆಗಿ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬೇಕು, ಅದಕ್ಕೋಸ್ಕರ ಚಿಕಿತ್ಸೆ ಮಾಡಿಸ್ಬೇಕು. ಇದ್ರ ಜೊತೆಗೆ ಒಂದ್ 2-3 ಪಾಯಿಂಟ್ ತಂದೆ ತಾಯಂದ್ರೆ ನೆನ್ಪಿಟ್ಕೊಳ್ಬೇಕು. ಏನದು ಅಂದ್ರೆ, ಮಗುವಿನ ಕೆಲಸ ಏನೋ ಹಾಲು ಕುಡಿಯೋದು, ಇದನ್ನೇ ಮಾಡ್ತಿಲ್ಲ, ಸರಿಯಾಗಿ ಹಾಲು ಕುಡಿತಿಲ್ಲ, ಯಾವಾಗ್ಲೂ ಸುಸ್ತಾಗಿ ಮಲಗಿರುತ್ತೆ, ಯಾವಾಗ್ಲೂ ಅಳುತ್ತಾನೆ ಇರುತ್ತೆ, ತುಂಬಾ ಜಾಸ್ತಿ ಕಿರಿಕಿರಿ ಮಾಡ್ತಿದೆ, ಅಂದ್ರೆ ಹಾಲು ಕುಡ್ಸಕ್ ಆಗದೆ ಇರೋಷ್ಟು ಕಿರಿಕಿರಿ ಮಾಡ್ತಿದೆ. ಇಂಥ ಸಮಯದಲ್ಲಿ ಇದನ್ನ ನಾವು ಗಂಭೀರ ಜಾಂಡಿಸ್ ಅಂತ ಪರಿಗಣಿಸ್ತೀವಿ. ಅದರ ಜೊತೆ ನಿಮಗೆ ಮಗುವಿನ ಬಿಹೇವಿಯರ್ ಅಲ್ಲಿ ಏನಾದ್ರೂ ತೊಂದರೆ ಅಥವಾ ವ್ಯತ್ಯಾಸ ಕಾಣಿಸ್ತು ಅಂದ್ರೆ, ಉದಾಹರಣೆಗೆ ವಿಚಿತ್ರವಾಗಿ ಅಳೋದು ಅಥವಾ ಮೂವ್ಮೆಂಟ್, ಚಲನೆಗಳಲ್ಲಿ ಏನಾದ್ರೂ ತೊಂದರೆ ಅಂತ ಅನ್ಸ್ತು ಅಂದ್ರೆ ನೀವು ಇಮಿಡಿಯೇಟ್ ಆಗಿ ಡಾಕ್ಟರ್ ಹತ್ರ ಹೋಗ್ಬೇಕಾಗತ್ತೆ. ಇದು ಗಂಭೀರವಾದ ಕಾರಣಗಳು. ಎರಡು ತರದ ಚಿಕಿತ್ಸೆ ಇದೆ. ಒಂದು ಫೋಟೋಥೆರಪಿ ಅಂತ ಹೇಳ್ತೀವಿ. ಅದರ ಅರ್ಥ ಲೈಟ್ ಥೆರಪಿ, ಬೆಳಕಿನ ಚಿಕಿತ್ಸೆ. ನಾನ್ ಹೇಳ್ತಿರೋದು ಸೂರ್ಯನ ಕೆಳಗಡೆ ಮಲಗಿಸೋದಲ್ಲ, ಒಂದು ಬ್ಲೂ ಕಲರ್ ಲೈಟ್ ಬರುತ್ತೆ, ಅದ್ರ ಕೆಳಗಡೆ ಮಗುವನ್ನ ಮಲಗಿಸ್ಬೇಕು. ಮಲಗಿಸುವಾಗ ನಾವು ಮಗುವಿನ ಕಣ್ಣಿಗೆ ಪಟ್ಟಿ ಹಾಕ್ತಿವಿ, ಮಗು ಆ ಲೈಟ್ ನ ನೋಡ್ಬಾರ್ದು ಅಂತ. ಡೈಪರ್ ಒಂದ್ ಹಾಕ್ತಿವಿ. ಇದ್ ಎರಡು ಬಿಟ್ಟು ಬಾಕಿ ಬಟ್ಟೆಗಳೇನಿದ್ಯೋ ಅದನ್ನ ಪೂರ್ತಿಯಾಗಿ ತೆಗೆದ್ಬಿಡ್ತೀವಿ. ಮಗು ಎಷ್ಟಾಗುತ್ತೋ ಅಷ್ಟು ಲೈಟ್ ಕೆಳಗಡೆ ಇಟ್ಟಿರ್ಬೇಕು. ಬರೀ ಹಾಲು ಕುಡ್ಸೋವಾಗ ಅಥವಾ ಡೈಪರ್ ಚೇಂಜ್ ಮಾಡುವಾಗ ತೆಗೆದ್ಬಿಟ್ಟು ಮತ್ತೆ ಒಂದ್ 20-30 ನಿಮಿಷದಲ್ಲಿ ಮಲಗಿಸ್ಬೇಕಾಗುತ್ತೆ. ಇದು ಮೊದಲನೇ ಟ್ರೀಟ್ಮೆಂಟ್. ಮೆಜಾರಿಟಿ, ಹೆಚ್ಚು ಕೇಸ್ಗಳು ಇದರಲ್ಲೇ ಸರಿ ಹೋಗುತ್ತೆ. ಅಕಸ್ಮಾತ್ ಇದರಲ್ಲಿ ಸರಿ ಹೋಗಿಲ್ಲ ಅಥವಾ ಬಿಲಿರುಬಿನ್ ತುಂಬಾನೇ ಜಾಸ್ತಿ ಇದೆ ಅಂತಂದ್ರೆ ನಾವು ಎರಡನೆಯ ಚಿಕಿತ್ಸೆಗೆ ಹೋಗ್ಬೇಕಾಗತ್ತೆ. ಅದನ್ನ DVET ಅಂತ ಹೇಳ್ತೀವಿ. ಇದರ ಅರ್ಥ double volume exchange transfusion. Simple ಆಗಿ ಹೇಳ್ಬೇಕು ಅಂತಂದ್ರೆ ರಕ್ತವನ್ನ ಬದಲಿಸುವುದು. ಮಗುವಿನ ರಕ್ತವನ್ನು ಏನಿದೆಯೋ ಅದನ್ನ ಕ್ರಮೇಣವಾಗಿ, ಸ್ವಲ್ಪ ಸ್ವಲ್ಪ ಕ್ರಮೇಣವಾಗಿ ನಾವು ಸರಿ ಇರುವ ರಕ್ತ ಅಥವಾ ಬಿಲಿರುಬಿನ್ ಸರಿ ಇರುವ ರಕ್ತದ ಜೊತೆಗೆ ಬದಲಿಸ್ತೀವಿ. ಇದನ್ನ ನಾವು ಹಾಸ್ಪಿಟಲ್ ಅಲ್ಲೇ ಮಾಡ್ಬೇಕಾಗುತ್ತೆ, ICU ಅಲ್ಲೇ ಮಾಡ್ಬೇಕಾಗುತ್ತೆ. ಇದು ಡಾಕ್ಟರ್ ನೀಡುವಂತಹ ಒಂದು ICU ಚಿಕಿತ್ಸೆ, ಸೀರಿಯಸ್ ಚಿಕಿತ್ಸೆ. ಈ ಎರಡು ರೀತಿಗಳಿಂದ ನಾವು ಜಾಂಡಿಸ್ ಅನ್ನು ಮಕ್ಕಳಲ್ಲಿ ಕಮ್ಮಿ ಮಾಡ್ಬೋದು.
ಮಗುವಿಗೆ ಜಾಂಡಿಸ್ ಇದ್ರೆ ಅದಕ್ಕೂ ತಾಯಿಯ ಮಗುವಿಗೆ ಹಾಲು ಕುಡಿಸುವುದಕ್ಕೂ ಆ ರೂಢಿಯಲ್ಲಿ ಏನೇ ಸಂಬಂಧ ಇರೋದಿಲ್ಲ. ಅಂದ್ರೆ ತಾಯಿ ಮುಂಚೆ ಹೇಗ್ ಹಾಲು ಕುಡಿಸ್ತಾ ಇದ್ರೋ ಅದೇ ರೀತಿ ಹಾಲು ಕುಡಿಸ್ಬೇಕಾಗತ್ತೆ. ಹೇಳ್ಬೇಕಂತಂದ್ರೆ ಮಗು ತಾಯಿ ಚೆನ್ನಾಗಿ ಹಾಲು ಕುಡಿಸಿದ್ರೆ ಜಾಂಡಿಸ್ ಕಮ್ಮಿ ಆಗೋ ಸಾಧ್ಯತೆಗಳು ಜಾಸ್ತಿ ಇದಾವೆ. ಅದ್ರ ಜೊತೆಗೆ ತಾಯಿ ಇವಾಗ ಅರಿಶಿನ ಅಥವಾ ಅರಿಶಿನ ಇರುವಂತ ಪದಾರ್ಥ ಏನಾದ್ರು ತಿಂದ್ರೆ ಮಗುವಿಗೆ ಹಳದಿ ಜಾಸ್ತಿ ಆಗುತ್ತೆ, ಜಾಂಡಿಸ್ ಜಾಸ್ತಿ ಆಗುತ್ತೆ ಅಂತ ಏನಿಲ್ಲ. ತಾಯಿ ಮುಂಚೆ ಏನ್ ಊಟ ಮಾಡ್ತಿದ್ರೋ ಸರಿಯಾದ ಪೌಷ್ಟಿಕಾಂಶ ಉಳ್ಳ ಊಟವನ್ನ ಅವ್ರು ಇನ್ನೂ ಮುಂದುವರಿಸಬೇಕಾಗತ್ತೆ. ಈಗ ಮಗುವಿಗೆ ಜಾಂಡಿಸ್ ಬಂದು ಅದನ್ನ ನಾವು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗದೇನೆ ಚಿಕಿತ್ಸೆ ಕೊಡಿಸದೇ ಇದ್ರೆ ಮಗುವಿನ ಮೈಯಲ್ಲಿ ಬಿಲಿರುಬಿನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಬಿಲಿರುಬಿನ್ ಜಾಸ್ತಿ ಆದ ನಂತರ ಅದು ನೆಕ್ಸ್ಟ್ ಮೆದುಳಿಗೆ, ಬ್ರೈನ್ಗೆ ಹೋಗಿ ಕೂರುತ್ತೆ. ಅಲ್ಲಿ ಕೂತ್ರೆ ಮಗುವಿಗೆ ಮುಂದೆ ತೊಂದರೆ ಆಗೋ ಸಾಧ್ಯತೆಗಳಿದಾವೆ. ಏನಾಗಬಹುದು? ಮೆದುಳಿನ ಬೆಳವಣಿಗೆ ಏನಿದೆಯೋ ಅದು ಕಮ್ಮಿ ಆಗ್ಬೋದು, ಮಗು ಬೇರೆ ಮಕ್ಕಳ ರೀತಿ ಬೆಳೀದೇ ಇರ್ಬೋದು. ಎರಡನೇದು ಫಿಟ್ಸ್ ಬರ್ಬೋದು. ಈ ಫಿಟ್ಸ್ ಅಂತ ಏನ್ ಹೇಳ್ತೀವಿ ಅದು ಕಂಟಿನ್ಯೂ ಆದ್ರೆ ಅಂದ್ರೆ ಅಪಸ್ಮಾರದ ಕಾಯಿಲೆ ಮಗುವಿಗೆ ಬರ್ಬೋದು. ಮುಂದೆ ದೊಡ್ಡದಾದ್ಮೇಲೆ ಚಲನೆ ವಲನೆ, ಚಲನದಲ್ಲಿ ಮಗುವಿಗೆ ತೊಂದರೆ ಆಗೋ ಸಾಧ್ಯತೆಗಳಿರುತ್ತೆ. ಸೊ ಅದಕ್ಕೋಸ್ಕರ ಮಗುವಿನಲ್ಲಿ, ನವಜಾತ ಶಿಶುವಿನಲ್ಲಿ ಜಾಂಡಿಸ್ ಅಥವಾ ಹಳದಿ ಬಣ್ಣ ಅಥವಾ ಕಾಮಾಲೆ ಕಂಡ ತಕ್ಷಣ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬೇಕು.